ಆಡಳಿತ ವಿಪಕ್ಷಗಳ ನಡುವಿನ ಇಷ್ಟೆಲ್ಲಾ ಮಾತಿನ ಸಮರದ ನಡುವೆಯೂ ನಿನ್ನೆ ರಾತ್ರಿ 1 ಗಂಟೆಯವರೆಗೂ ಕಲಾಪ ನಡೆಯಿತು. ನಿನ್ನೆಯ ಅಜೆಂಡಾದಲ್ಲಿದ್ದ ಎಲ್ಲಾ ವಿಷಯಗಳನ್ನೆಲ್ಲ ಚರ್ಚಿಸಲಾಯಿತು. ವಿಶೇಷ ಅಂದ್ರೆ ಒಂದು ದಶಕದ ಬಳಿಕ ಸುದೀರ್ಘ 15 ಗಂಟೆಗಳ ಕಾಲ ಕಲಾಪ ನಡೆಸಿ ಬೆಳಗಾವಿ ಅಧಿವೇಶನದಲ್ಲಿ ಮತ್ತೊಂದು ದಾಖಲೆ ನಿರ್ಮಿಸಲಾಯಿತು.
ಆಗಿದೆ ERM 1 4,000 ರೂಪಾಯಿ ನಾನು ಇಂಜೆಕ್ಷನ್ ಖರ್ಚಾಗುತ್ತೆ.
ಮೊದಲು ತಗೊಳ್ಬೇಕು ಸಭಾಧ್ಯಕ್ಷ.
ನಾನು ಮನವಿ ಮಾಡ್ತೀನಿ ಅಧ್ಯಕ್ಷರೇ.
ಖಂಡಿತವಾಗಿ ಇದರ ಒಂದು ಪ್ರಯೋಜನ.
ಸುದೀರ್ಘ 15 ಗಂಟೆ ಕಲಾಪ ನಡೆಸಿದ ವಿಧಾನಸಭೆ. ಒಂದು ದಶಕದ ಬಳಿಕ ಅಧಿವೇಶನ ವಿಶೇಷ ದಾಖಲೆ. ವಿಧಾನಸಭೆ ಅಧಿವೇಶನ ನಿನ್ನೆ ವಿಶೇಷ ಸನ್ನಿವೇಶಕ್ಕೆ ಸಾಕ್ಷಿಯಾಗಿದೆ. ನಿನ್ನೆ ಸುದೀರ್ಘ 15 ಗಂಟೆಗಳ ಕಾಲ, ಅಂದ್ರೆ ಬೆಳಗ್ಗೆ 10 ಗಂಟೆಗೆ ಆರಂಭವಾಗಿ ರಾತ್ರಿ 12:55ರವರೆಗೂ ವಿಧಾನಸಭೆಯಲ್ಲಿ ಗಮನ ಸೆಳೆಯುವ ಸೂಚನಾ ಕಲಾಪ ನಡೆದಿದೆ. ಕಳೆದ ಒಂದು ದಶಕದಲ್ಲೇ ಇದು
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ವಿಶೇಷ ದಾಖಲೆಯ ಕಲಾಪವಾಗಿದೆ.
ತಾವು ಎಷ್ಟು ಹೊತ್ತಾದ್ರೂ ಕೂಡ ಕಾದಿತ್ತು ಕೂತ್ಕೊಂಡಿದ್ದೀರಿ. ನಾವು
ವಿಶ್ವಕಪ್ ಅಂದುಕೊಂಡು ಸಹಕಾರ ಕೊಡಿ ಎಂದ ಖಾದರ್. ನಮಗೆ ಅವಕಾಶ ಕೊಡಿ, ಸಮಯವಾಯಿತು ಅಂತ ಕೆಲ ಶಾಸಕರು ಆಗ್ರಹಿಸಿದ್ರು. ಅದಕ್ಕೆ ಸ್ಪೀಕರ್ ಯುಟಿ ಖಾದರ್, ವಿಶ್ವಕಪ್ ಕ್ರಿಕೆಟ್ ನೋಡುವಾಗ ರಾತ್ರಿ 3 ಗಂಟೆವರೆಗೂ ಕಾಯುವುದಿಲ್ಲವೇ, ಅದೇ ರೀತಿ ಈಗ ವಿಶ್ವಕಪ್ ಅಂದುಕೊಂಡು ಸಹಕಾರ ಕೊಡಿ ಅಂತ ಹೇಳಿದ್ರು. ಮಧ್ಯರಾತ್ರಿ ಆದರೂ ತಮ್ಮ ಗಮನ ಸೆಳೆಯುವ ಸೂಚನೆಗೆ ಸಚಿವರ ಉತ್ತರ ಪಡೆಯಲು ರಾಯಚೂರು ಜಿಲ್ಲೆಯ ದೇವದುರ್ಗ ಶಾಸಕಿ ಕರೆಮ್ಮ ನಾಯಕ್ ಹಾಜರಿದ್ರು.
712 ಮಾತ್ರ ಅಧ್ಯಕ್ಷರೇ. ಅಧ್ಯಕ್ಷರೇ, ನೀವಿಲ್ಲಿ.
ತಮ್ಮ ಸರದಿ ಬಂದಾಗ ಇಂಡಿ ಶಾಸಕ ಯಶವಂತರಾಯಗೌಡ ಕರೆಮ್ಮ ಅವರು ಬಹಳ ಹೊತ್ತಿನಿಂದ ಇದ್ದಾರೆ, ಅವರಿಗೆ ಉತ್ತರ ಕೊಟ್ಟು ಕಳುಹಿಸಿ ಅಂತ ಮನವಿ ಮಾಡಿದ್ರು. ಬೆಳಿಗ್ಗೆ 10 ಗಂಟೆಗೆ ಕಲಾಪ ಮುಂದೂಡಿದ ವೇಳೆ ಸದನದಲ್ಲಿ ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರ್, 3 ಸಚಿವರು, 7 ಕಾಂಗ್ರೆಸ್ ಶಾಸಕರು, 4 ಜೆಡಿಎಸ್ ಶಾಸಕರು, ಓರ್ವ ಬಿಜೆಪಿ ಶಾಸಕ ಮತ್ತು ಒಬ್ಬ ಪಕ್ಷೇತರ ಶಾಸಕ ಹಾಜರಿದ್ದರು. ಇದು ದಾಖಲೆಯ ಕಲಾಪ ಎಂದ ಯುಟಿ ಖಾದರ್. ಮಧ್ಯರಾತ್ರಿಯವರೆಗೂ ನಡೆದ ವಿಧಾನಸಭೆ ಕಲಾಪದ ಕುರಿತು TV9 ಜೊತೆ ಮಾತನಾಡಿದ ಸಭಾಧ್ಯಕ್ಷ ಯುಟಿ ಖಾದರ್, ಇದು ಕಳೆದ 10 ವರ್ಷದಲ್ಲೇ ದಾಖಲೆಯ ಕಲಾಪ ಅಂತ ಹೇಳಿದ್ರು.
ಒಂದು ಸಂಸದೀಯ ಮತ್ತು ಪ್ರಜಾ ವ್ಯವಸ್ಥೆಯಲ್ಲಿ ಯಾವ ರೀತಿ ಒಂದು ಅಧಿವೇಶನ ನಡಿಬಹುದು ಅಂತೇಳಿ ಬಹುಶಃ ನಾವೇನೋ ಇತಿಹಾಸ ನೆನಪಿಟ್ಕೊಳ್ಬೇಕಾದ್ರೆ, ಬೆಳಿಗ್ಗೆಯಿಂದ ಸಂಜೆ ತನಕದ ಎಲ್ಲ ಕಾರ್ಯಕಲಾಪಗಳು ಮತ್ತು ಎಲ್ಲ ಅಜೆಂಡಾಗಳು ಮತ್ತು ಎಲ್ಲ ಆ ಒಂದು ಸಮಯ ಎಲ್ಲ ಸೇರಿಕೊಂಡು ಅದು ಬಹುಶಃ ಇವತ್ತಿನ ಒಂದು ಅಧಿವೇಶನ ಒಂದು ಸ್ಪಷ್ಟವಾದ ನಿರ್ದೇಶ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲ, ನಾವಿದು ದಾಖಲೆಗಾಗಿಯಾ ಅಥವಾ ಇದಂತೆಲ್ಲ, ಇದು ನಾವು ಬದ್ಧತೆಯಿಂದ ಪ್ರಾಮಾಣಿಕ ಕೆಲಸ ಮಾಡಿಕೊಂಡು ಹೋಗಿದ್ದೇವೆ. ದೇವರು ತಗೊಂಡು ಒಂದು ಕಡೆ ಹೋಗಿ ಮುಟ್ಟಿಸಿದ್ದಾರೆ, ಜನರ ಆಶೀರ್ವಾದ ಇರ್ತದೆ ಅಂತ ನಾವು ನಂಬ್ತೇವೆ.
ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಇದೊಂದು ವಿಶೇಷ ಗಳಿಗೆ ಅಂತ ಬಣ್ಣಿಸಿದ್ದಾರೆ.
ನಮಗೂ 12 ಗಂಟೆ ಆಗ್ಲಿಂತ ಕಾಯ್ತಾ ಇದ್ದು ಕಾತರದಿಂದ ಘಟನೆಯಲ್ಲಿ ನಾವು ಭಾಗಿಯಾಗಬೇಕಂತ ಖುಷಿ ಇತ್ತು. ಅದು ಖುಷಿ ಯಶಸ್ವಿಯಾಗಿದೆ ಮತ್ತು ಭಾಳ ಸುದೀರ್ಘವಾಗಿ ಬೆಳಗಾವಿಯಲ್ಲಿ ಅಧಿವೇಶನ ಆಗೋಲ್ಲ ಅಂತಿತ್ತು, ಇದು ಆಗಿ ಒಂದು ಒಳ್ಳೆಯ ಸಂದೇಶ ಕೊಟ್ಟಿದೆ.
ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಮಧ್ಯರಾತ್ರಿವರೆಗೂ ಶಾಸಕಿ ಕರೆಮ್ಮ ಅವರು ಉಪಸ್ಥಿತರಿದ್ದು ಚರ್ಚೆಯಲ್ಲಿ ಪಾಲ್ಗೊಂಡಿದ್ದು ಶ್ಲಾಘನೀಯ ಅಂತ ಹೇಳಿದ್ರು.
ಮಹಿಳೆ, ಆ ತಾಯಿ ಕರಿಯಮ್ಮ ರಾತ್ರಿ 12 ಗಂಟೆವರೆಗೆ ಕುಂತು ತಮ್ಮ ಸಮಸ್ಯೆಯನ್ನು ಗಮನಿಸತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಜನರ ಭಾವನೆಗಳನ್ನು ಸ್ಪಂದಿಸ್ತಕ್ಕಂಥ ಇಂಥ ವೇದಿಕೆಗಳು ಸುದೀರ್ಘವಾಗಿ ಚರ್ಚೆಗಳನ್ನು ಆಗ್ತಕ್ಕಂಥ ಪ್ರಯತ್ನ ಇಲ್ಲಿ ನಡೀತಾ ಇರೋದು ಬಹಳ ಸ್ತುತ್ಯಾರ್ಹವಾದಂಥ ಕಾರ್ಯ ಅವರು ಮಾಡಿದ್ದಾರೆ. ಇದು ಕರ್ನಾಟಕದ ಇತಿಹಾಸದಲ್ಲಿ ಸದಾ ನೆನಪಿಡ್ತಕ್ಕಂಥ ಒಂದು ಸಭೆ ಅಧಿವೇಶನ ಇದಾಗಿದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ.
ಒಟ್ನಲ್ಲಿ ಸದಾ ಗದ್ದಲ, ಕೋಲಾಹಲ, ಆಡಳಿತ ವಿಪಕ್ಷಗಳ ಜಟಾಪಟಿಗೆ ಸಾಕ್ಷಿಯಾಗ್ತಾ ಇದ್ದ ಅಧಿವೇಶನ ವಿಶೇಷತೆಗೆ ಸಾಕ್ಷಿಯಾಗಿದೆ. ಮಧ್ಯರಾತ್ರಿವರೆಗೂ ನಡೆದು ಗಮನ ಸೆಳೆದಿದೆ.
ಕಥೆಯನ್ನು ಸಲ್ಲಿಸಿ.
Bureau report, TV9.